Audio Jungle.
ತಾಲೂಕಿನ ಚಿಲಕಲನೇರ್ಪು ಗ್ರಾಮದಲ್ಲಿ ಇರುವ ಉತ್ಪಾದಕರ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಯಶಸ್ವಿಯಾಗಿ ನೆರವೇರಿತು. ಸಂಘದ ಅಧ್ಯಕ್ಷ ಶ್ರೀ ಪಿ ಶೇಖರ್ ಬೈಯಣ್ಣ ಅವರು ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಸಂಘ ಸಾಧಿಸಿದ ಪ್ರಗತಿ, ಆರ್ಥಿಕ ವಹಿವಾಟು ಹಾಗೂ ಮುಂದಿನ ವರ್ಷದ ಯೋಜನೆಗಳ ಕುರಿತು ಸವಿಸ್ತಾರವಾಗಿ ಚರ್ಚಿಸಲಾಯಿತು. ಸಭೆಯು ಸಂಘದ ವ್ಯವಹಾರಗಳ ಬಗ್ಗೆ ಪಾರದರ್ಶಕತೆ ಕಾಯ್ದುಕೊಳ್ಳುವ ಉದ್ದೇಶದಿಂದ ನಡೆಯಿತು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಪಿಎಸ್ ವೆಂಕಟರೆಡ್ಡಿ ಅವರು ವಾರ್ಷಿಕ ವರದಿ ಮತ್ತು ಲೆಕ್ಕಪತ್ರಗಳನ್ನು ಸಭೆಯ ಮುಂದಿಟ್ಟರು. ಸದಸ್ಯರು ವರದಿಯನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಸರ್ವಾನುಮತದಿಂದ ಅನುಮೋದಿಸಿದ್ದಾರೆ. ಸಂಘದ ಪ್ರಗತಿಯ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದ ಸದಸ್ಯರು ಭವಿಷ್ಯದಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಲು ಪ್ರೋತ್ಸಾಹ ನೀಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಮಾಜಿ ನಿರ್ದೇಶಕ, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವೈಬಿ ಅಶ್ವಥ್ ನಾರಾಯಣ ಅವರು ಮಾತನಾಡಿ, ಪ್ರತಿಯೊಂದು ಮನೆಯಲ್ಲಿ ರೈತರು ವ್ಯವಸಾಯದ ಜೊತೆಗೆ ಹೈನುಗಾರಿಕೆಯನ್ನ ಉಪಕಸುಬನ್ನಾಗಿ ಅಳವಡಿಸಿಕೊಳ್ಳಬೇಕು ಹಾಗೂ ಗ್ರಾಮದಲ್ಲಿ ಹಾಲು ಒಕ್ಕೂಟ ಸಂಘ ತೆರೆಯಬೇಕು. ಇದಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಅಭಿವೃದ್ಧಿಗಾಗಿ ಶ್ರಮಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಹಾಲಿನ ಡೈರಿ ಅಧ್ಯಕ್ಷರು ಪಿ ಶೇಖರ್, ಮುಖ್ಯವಾಗಿ ಸಭೆಯಲ್ಲಿ ಮುಂದಿನ ದಿನಗಳಲ್ಲಿ ಸದಸ್ಯರಿಗೆ ಇನ್ನಷ್ಟು ಉತ್ತಮ ಸೇವೆಗಳನ್ನು ಒದಗಿಸಲು ಮತ್ತು ಹೊಸ ಯೋಜನೆಗಳನ್ನು ಆರಂಭಿಸಲು ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ರೈತರಿಗೆ ಕೃಷಿ ಸಲಕರಣೆಗಳನ್ನು ಒದಗಿಸುವುದು, ಈ ನಿರ್ಧಾರಗಳು ಸದಸ್ಯರ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸಲು ಸಹಕಾರಿಯಾಗಲಿವೆ ಎಂದು ಅಧ್ಯಕ್ಷರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕಿನ ಮಾಜಿ ನಿರ್ದೇಶಕರು ಅಶ್ವಥ್ ನಾರಾಯಣ, ಪಿ ಶೇಖರ್ ಬೈಯಣ್ಣ, ಬಿಎಂಸಿ ಹಾಲು ಉತ್ಪಾದಕರ ಸಹಕಾರ ಅಧ್ಯಕ್ಷರು ಮಾಜಿ ಟಿಪಿಎಸ್ ಸಿಎನ್ಬಿ ಮಂಜುನಾಥ್ ರೆಡ್ಡಿ, ಮಾಜಿ ಪಂಚಾಯಿತಿ ಅಧ್ಯಕ್ಷರು ಆರ್ಟಿ ಪ್ರಸಾದ್ ರೆಡ್ಡಿ, ಹಾಲಿನ ಡೈರಿ ಉಪಾಧ್ಯಕ್ಷರು ಟಿಒ ಶ್ರೀನಿವಾಸ್, ಉಪವ್ಯವಸ್ಥಾಪಕರು ಮಹೇಶ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪಿಎಸ್ ವೆಂಕಟರೆಡ್ಡಿ ಹಾಗೂ ಸದಸ್ಯರು ಹಾಗೂ ಸಂಘದ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲಾ ಹಾಲಿನ ಸದಸ್ಯರು ಭಾಗವಹಿಸಿದ್ರು. ವರದಿ ರಾಮಾಂಜನೇಯ ಎಸ್, ನಂದಿ ಟಿವಿ, ಚಿಲಕಲನೇರ್ಪು.
ಸಾಮಾನ್ಯ ಸಭೆಯ ನೋಟಿಸ್ ಅನ್ನು ಓದಿ ದಾಖಲು ಮಾಡುವ ವಿಚಾರ. ಈ ನೋಟಿಸ್ ಎಲ್ಲರಿಗೂ ನೀಡಿದ್ದೇವೆ. ನಿಮ್ಗೆಲ್ಲ ಎಲ್ಲ ಉತ್ಪಾದಕರು ಸಾಮಾನ್ಯ ಸಭೆಯ ನೋಟಿಸ್ ಅನ್ನು ನೀಡಿ.
ಫೈವ್ ಇಂದ ಜಾಸ್ತಿ ಬರ್ತದೆ, three point eight, three point nine, four zero, four one, four six ಕೂಡ ಬಂದಿದೆ. ನೆನ್ನೆಲ್ಲ ಒಂದು ಗ್ರಾಮಕ್ಕೆ ಹೋಗಿದೆ, ನೆನ್ಕಲ್ಲು ಸಿಕ್ಸ್ ಜೀರೋ ಬಂದಿದೆ ಎಮ್ಮೆ ಹಾಲು. ಅದಕ್ಕೆ ನಲ್ವತ್ತು ರೂಪಾಯಿ ದುಡ್ಡು ಬಂದಿದೆ ರೇಟ್, ನಲ್ವತ್ತು ರೂಪಾಯಿ ರೇಟ್. ಸರ್ಕಾರದಿಂದ ಬರೋದು ಐದು ರೂಪಾಯಿ, ಎಷ್ಟಾಯ್ತು? ನಲ್ವತ್ತೈದು ರೂಪಾಯಿ ಒಂದು ಲೀಟರ್ಗೆ. ನೀವೇ ಅರ್ಥ ಮಾಡ್ಕೊಳ್ಳಿ. ಅದಕ್ಕಿಂತ ಏನೇನ್ ಬೇಕು? ಒಂದ್ ಲೀಟರ್ ನಲ್ವತ್ತೈದು ರೂಪಾಯಿ ಅಂದ್ರೆ ನಿಮ್ ಗ್ರಾಮದಲ್ಲಿ ಕೂಡ ನಾನು ಅಧ್ಯಕ್ಷರಿಗೆ ಕೇಳ್ಕೊಂಡಾಗ್ಲೇ ಮತ್ತೆ ಆಡಳಿತ ಮಂಡಳಿಯವರು ಕೂಡ ನಾನು ಕೇಳ್ಕೊಡ್ತೀನಿ, ನಿಮ್ ಗ್ರಾಮದಲ್ಲಿ ಕೂಡ ಆನ್ಲೈನ್ ಮಾಡ್ಬಿಡಿ. ಈಗ ನಮ್ ಗ್ರಾಮದಲ್ಲಿ ಕೂಡ ಇವತ್ತು ಆನ್ಲೈನ್ ಮಾಡಿದ್ವಿ. ಏನ್ ಫ್ಯಾಟು ಎಸ್ ಎನ್ ಎಫ್ ಅಲ್ಲೇ ನಿರ್ಧಾರ ಆಗ್ತದೆ. ನಿಮ್ ಮೊಬೈಲ್ಗೆ ಮೆಸೇಜ್ ಬರ್ತದೆ, ನಿಮ್ಮ ಹಾಲು ಎಷ್ಟು ಹಾಕಿದೀವಿ, ನಿಮ್ಮ ಹಾಲಿನ ಫ್ಯಾಟ್ ಎಷ್ಟು, ರೇಟ್ ಎಷ್ಟು, ನಿಮ್ಮ ಇವತ್ತು ಎಷ್ಟು ನೀವು ಹಾಲು ಹಾಕಿದ್ರೆ ಅದಕ್ಕೆ ಎಷ್ಟು ಜಮಾ ಆಗಿದೆ ನಿಮ್ಮ ಅಕೌಂಟ್ ಕೂಡ ಮೆಸೇಜ್ ಬರ್ತಾ ಇದೆ. ಪ್ರತಿ ಗ್ರಾಮದಲ್ಲಿ ಕೂಡ ಮಾಡಿಸ್ತಾ ಇದ್ದೀವಿ ನಾವು. ಯಾಕಂದ್ರೆ ನಿಮ್ ಗ್ರಾಮದಲ್ಲಿ ಕೂಡ ಮುಂಚಿತವಾಗಿ ಮುಂದಿನಿಂದ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಸಂಘ ಇರುತ್ತೆ. ಎರಡ್ ಸಾವಿರ ಎರಡ್ ಸಾವಿರದ ಐನೂರು ಲೀಟರ್ ಆಗೋದ್ರಿಂದ ಎಲ್ಲರಿಗೂ ಕೂಡ ಇವತ್ತು ಯಾರು ಇವತ್ತು ಕ್ವಶನ್ ಮಾಡೋಂಗಿಲ್ಲ, ನನ್ಗೆ ಯಾಕೆ ಕಮ್ಮಿ ಮಾಡ್ತಿದ್ದೀರಿ, ಇನ್ನೊಬ್ರು ಯಾಕೆ ಜಾಸ್ತಿ ಕೊಡ್ತಿದ್ದಾರೆ ಅಂತ. ಆಗ ರೈತರು ಕೂಡ ಮನವರಿಕೆ ಆಗ್ತದೆ, ನಾನು ಹಾಲು ಉತ್ಪಾದನೆ ಜಾಸ್ತಿ ಮಾಡಬೇಕು, ಗುಣಮಟ್ಟ ಕೂಡ ಜಾಸ್ತಿ ಮಾಡಬೇಕು ಅಂತ. ಇವತ್ತೇನು ಮೂವತ್ನಾಲ್ಕು ರೂಪಾಯಿ ನಲವತ್ತು ಪೈಸೆ ತಗೊಂತಿದ್ದೀರಾ, ಮುಂದಿನ ದಿವಸಗಳಲ್ಲಿ ನೀವು ಕೂಡ ಇವತ್ತೇನು ಫೀಡ್ ಯಥೇಚ್ಛವಾಗಿ ಫೀಡ್ ಬಳಸ್ತಿದ್ದೀರಾ, ಮತ್ತೆ ಮಿನರಲ್ ಮಿಕ್ಸರ್ ಬಳಸ್ತಿದ್ದೀರಾ. ಇವತ್ತು ಸೈಲೇಜ್ ಮುಂದಿನ ದಿವಸಗಳಲ್ಲಿ ಇವತ್ತು ನಿಮಗೆ ಜೋಳ ಕೊಡ್ತಿದ್ದೀವಿ, ಜೋಳ ಬೆಳ್ಕೊಳ್ಬೋದು. ಅದೆಲ್ಲ ಬೆಳ್ಕೊಳ್ತಾ ಹೋಗ್ತಾ ಇದ್ರೆ ನಿಮ್ಮ ಗುಣಮಟ್ಟ ಜಾಸ್ತಿ ಆಗ್ತದೆ, ರೇಟ್ ಕೂಡ ಜಾಸ್ತಿ ಬರ್ತದೆ.
ಕಾರ್ಡು ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಷ್ಟು ಕೊಟ್ಟರೆ ಅವರಿಗೆ ಯಶಸ್ವಿನಿ ಕಾರ್ಡ್ ಮಾಡ್ಕೊಡ್ತಾರೆ. ಇವತ್ತು ಜನರಲ್ ಅವರು ಇವತ್ತು ನಾಲ್ಕು ಜನ ಒಂದು ಕುಟುಂಬಕ್ಕೆ ಐನೂರು ರೂಪಾಯಿ ಕಟ್ಟಿದ್ರೆ ಇವತ್ತು ಯಶಸ್ವಿನಿ ಕಾರ್ಡ್ ಕೊಡ್ತಾರೆ. ಇವತ್ತು ಯಶಸ್ವಿನಿ ಕಾರ್ಡ್ ಅಲ್ಲಿ ಸುಮಾರು ಒಂದು ಸಾವಿರದ ಆರ್ನೂರು ಹಾಸ್ಪಿಟಲ್ ಇವತ್ತು ಯಶಸ್ವಿನಿ ನೆಟ್ವರ್ಕ್ ಇದ್ದಾವೆ. ಇವತ್ತು ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಇವತ್ತು ಡೆಕ್ಕನ್ ಹಾಸ್ಪಿಟಲ್ ಇದೆ, R S L, Radhakrishna, Mysuru hospital ಮತ್ತೆ ಪೂರ್ಣ I hospital ಇದೆ. ಮತ್ತೆ ಇವತ್ತು ಕೋಲಾರದಲ್ಲಿ ಇವತ್ತು ಆರ್ ಎಲ್ ಜಾಲಪ್ಪ ಹಾಸ್ಪಿಟಲ್ ಇದೆ, ದೇವನಹಳ್ಳಿಯಲ್ಲಿ ಆಕಾಶ ಇಂಟರ್ನ್ಯಾಷನಲ್ ಹಾಸ್ಪಿಟಲ್ ಇದೆ. ಅದೇ ರೀತಿ Jayadev hospital, M S Ramaiah, ಈ ರೀತಿ ದೊಡ್ಡ ದೊಡ್ಡ ಹಾಸ್ಪಿಟಲ್ ಇದೆ. ಇದರಲ್ಲಿ ಒಂದು ಕಾಯಿಲೆಗೆ ಒಂದು ಇಷ್ಟ ಸಬ್ಸಿಡಿ ಅಂತ ಕೊಡ್ತಾರೆ. ಇವತ್ತು ಪೂರ್ಣ ಹಾಸ್ಪಿಟಲ್ ಹೋದ್ರೆ ಇವತ್ತು ನಮ್ಮ ಕಣ್ಣಿಗೆ ಲೆನ್ಸ್ ಹಾಕ್ಸ್ಕೋಬೇಕಂದ್ರೆ ಎಂಟು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾರೆ, ಏಳುವರೆ ಸಾವಿರ ರೂಪಾಯಿ ಲೆನ್ಸ್ ಕೊಡ್ತಾರೆ. ನೀವು ಅದೇ ಲೆನ್ಸ್ ಹಾಕ್ಸ್ಕೊಂಡ್ರೆ ಯಾವುದೇ ದುಡ್ಡು ಕಟ್ಟೋಷ್ಟಿಲ್ಲ. ಅದಕ್ಕಿಂತ ಹೈಯರ್ ಲೆನ್ಸ್ ಹದಿನಾಲ್ಕು ಸಾವಿರ ರೂಪಾಯಿ ಲೆನ್ಸ್ ಹಾಕ್ಸ್ಕೊಂಡ್ರೆ ನೀವು ಅರ್ಧ ದುಡ್ಡು ಕಟ್ಟಬೇಕಾಗುತ್ತೆ. ಅದೇ ರೀತಿ ಇವತ್ತು ಒಂದು ಹಾರ್ಟ್ ಆಪರೇಷನ್ ಅಂದ್ರೆ ಒಂದು ಲಕ್ಷ ರೂಪಾಯಿ ಇದೆ. ಇವತ್ತೊಂದು ಹೆಣ್ಮಕ್ಳಿಗೆ ಸಿಸೇರಿಯನ್ ಅಂದ್ರೆ ಹದಿನಾಲ್ಕು ಸಾವಿರ.
ಈ ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಮಾಜಿ ನಿರ್ದೇಶಕರು ಹಾಗೂ ಬಾವಿ ಅಧ್ಯಕ್ಷರಾದ ಅಶ್ವತ್ಥನಾರಾಯಣ ಬಾಬುರವರೇ, ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಜಯಮಾರ್ ಅವರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಆರ್ ಟಿ ಪ್ರಸಾದ್ ರವರೇ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಮಂಜುನಾಥ್ ರವರೇ ಹಾಗೂ ಈ ಉಪ ವ್ಯವಸ್ಥಾಪಕರಾದ ಮಹೇಶ್ ರವರೇ, ವೆಂಕಟರಮಣಪ್ಪರವರೇ, ವಸಂತ ಲಕ್ಷ್ಮೀರವರೇ ಹಾಗೂ ಹಾಗೂ ವೇದಿಕೆ ಮೇಲಿರುವ ನಮ್ಮ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು, ಎಲ್ಲಕ್ಕಿಂತ ಮುಖ್ಯವಾಗಿ ಹಾಲು ಉತ್ಪಾದಕರೇ, ಈ ದಿನ ನಮ್ಮ ಬಾಬು ಅವರು ಮತ್ತು ವ್ಯವಸ್ಥಾಪಕರು ಸವಿಸ್ತಾರವಾಗಿ ತಿಳಿಸಿದರು ಯಾವ ತರ ನಾವು ಸೆಮನ್ನು ಇನ್ನೊಂದು ಮತ್ತೊಂದು ಎಲ್ಲ ಈ ಈ ಕಾಲಕ್ಕೆ ತಗುವಂತೆ ಯಾವ ತರ ಸೆಮನ್ ತಗೋಬೇಕು, ಯಾವ ತರ ಹಾಲು ಡಿಗ್ರಿ ಬರಬೇಕು ಎಲ್ಲ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಹಾಗೂ ನಮ್ಮ ಟಿ ಪಿ ಎಸ್ ಮಂಜುನಾಥ್ರವರು ಹೇಳಿದಾಗೆ ಈ ಹೊಸ ಸೆಮನ್ಗಳು ಬಂದಿದೆ, ಅದರ ಪ್ರಕಾರ ನಾವು ಆ ತಳಿ ಕೊಡಿಸಿದ್ರೆ ಇನ್ನ ಮುಂದೆ ದೊಡ್ಡ ಮಟ್ಟದಲ್ಲಿ ಬೆಳೆಯಕ್ಕೆ ಒಂದು ಅನುಕೂಲ ಆಗ್ತದೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಬಾಬುರವರು ಹೇಳ್ದಂಗೆ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು ಮತ್ತು ಹಾಲು ಉತ್ಪಾದಕರ ಸಹಕಾರ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಚೌಟ್ರಿನೋ ಇನ್ನೊಂದು ಮಾಡಬೇಕು ಅಂತ ಆಸೆ ಇದೆ. ಅದಕ್ಕೆ ಬಾಬುರವ್ರ ಸಹಕಾರ ಬೇಕು ಮತ್ತು ಮುಂದೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಅತಿ ಮುಖ್ಯವಾಗಬೇಕಾಗುತ್ತೆ. ಹಾಗೂ ಈ ಪಶು ಆಹಾರ ಗುಣಮಟ್ಟ ತುಂಬಾ ಕಡಿಮೆ ಆಗಿದೆ ಅಂತ ಎಲ್ಲ ರೈತರು ಇದ್ರ ಬಗ್ಗೆ ಮೊದಲು ರಾಜನಕುಂಟೆಯಿಂದ ಬರುವ ಫೀಡ್ ಚೆನ್ನಾಗಿರ್ತಾ ಇತ್ತು, ಈಗ ಬರುವ ಫೀಡ್ ಗುಣಮಟ್ಟ ತುಂಬಾ ಕಡಿಮೆ ಇದೆ ಅಂತ ತುಂಬಾ ಹಾಲು ಉತ್ಪಾದಕರು ಇದ್ರ ಬಗ್ಗೆ ದೂರುಗಳು ಹೇಳ್ತಾ ಇದ್ದಾರೆ.
ಸಾಲಿನಿಂದ ಬರೋ ಗುಣಮಟ್ಟ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇದರ ಇದನ್ನೆಲ್ಲ ವಿಸ್ತಾರವಾಗಿ ತಿಳಿಸಿದ ನಮ್ಮ ಬಾಬು ಮತ್ತು ಅಶ್ವತ್ಥನಾರಾಯಣ ಬಾಬು ಮತ್ತು ತಮ್ಮ ತಿಳಿಸಿದ್ದಾರೆ. ಇದನ್ನು ನಾನು ಮಾತ್ರ ಅವಕಾಶ ಕೊಟ್ಟು ನಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಸರ್ಕಾರ.
ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಗೆ ಆಗಮಿಸಿರುವ ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರು, ಗಣ್ಯರು ಮತ್ತು ಸಂಘದ ಅಧ್ಯಕ್ಷರು, ಸಂಘ ಸದಸ್ಯರು ಮತ್ತು ಚಿಲಕಲನೇರ್ಪು ಹಾಲು ಉತ್ಪಾದಕರು ಮತ್ತು ಚಿಲಕಲನೇರ್ಪು ಗ್ರಾಮಸ್ಥರೆಲ್ಲರಿಗೂ ನನ್ನ ವಂದನೆಗಳು. ಇವತ್ತು ತಾಲೂಕಿನಲ್ಲೇ ನಮ್ಮ ಚಿಲಕಲನೇರ್ಪು ಹಾಲು ಉತ್ಪಾದಕರ ಸಹಕಾರ ಸಂಘ ಒಂದು ಮತ್ತು ಎರಡನೇ ಸ್ಥಾನದಲ್ಲಿ ಇರುತ್ತದೆ. ಇನ್ನು ಮುಂದೆ ದಿನಗಳಲ್ಲಿ ನಮ್ಮ ಚಿಲಕಲನೇರ್ಪು ಸಂಘವು ಚಿಂತಾಮಣಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನಕ್ಕೆ ನಾವು ಹೋಗಬೇಕಾದ್ರೆ ನಮ್ಮ ಹಾಲು ಉತ್ಪಾದಕರೆಲ್ಲರೂ ಒಳ್ಳೆಯ ಗುಣಮಟ್ಟದ ಹಾಲನ್ನು ಕೊಡಬೇಕು. ಮತ್ತು ನಾವು ಈ ಒಂದು ಸಂದರ್ಭದಲ್ಲಿ ನಮ್ಮ ಡಿ ಎಂ ಸಾಹೇಬರು ಮತ್ತು ನಮ್ಮ ಮಾಜಿ ನಿರ್ದೇಶಕರಾದಂಥ ಬಾಬು ಅಣ್ಣನವ್ರನ್ನ ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೆಯ ತಳಿ, ನಾವು ಹೆಚ್ಚಿನ ಹಾಲು ಉತ್ಪತ್ತಿ ಮಾಡಬೇಕಾದ್ರೆ ನಮಗೆ ಒಳ್ಳೆ ತಳಿ ಅವಶ್ಯಕತೆ ಇರುತ್ತೆ. ಇವಾಗ ನಮಗೆ ನಮ್ಮ ಸ ಒಕ್ಕೂಟದಿಂದ ಸೆಕ್ಸ್ಡ್ ಸೆಮೆನ್ ಅಂತ ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಬೇರೆ ಎ ಬಿ ಎಸ್ಸು, ಡೆನ್ಮಾರ್ಕು ಈ ಥರ ತಳಿಗಳಿದೆ. ಅವನ್ನೆಲ್ಲ ನಮ್ಮ ರೈತರಿಗೆ ಕೊಡೋದಕ್ಕೆ ಅವರು ಕೃಷಿ ಮಾಡಬೇಕು ಅಂತ ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತು ನಮ್ಮ ಗ್ರಾಮಸ್ಥರು, ಹಾಲು ಉತ್ಪಾದಕರು ಕೆಲವರು ಸಣ್ಣ ಸಣ್ಣ ತಪ್ಪುಗಳನ್ನು ಬಿಟ್ಟು ನಮ್ಮ ಸಂಘ ಅಭಿವೃದ್ಧಿ ಆಗಬೇಕು ಅಂತ ದೃಷ್ಟಿ ಇಟ್ಕೊಂಡು ನಾವು ಹೆಚ್ಚಿನ ಶ್ರಮ ವಹಿಸಬೇಕಾಗಿಲ್ಲ. ನಿಷ್ಠೆಯಿಂದ ನಾವು ನಮ್ಮ ಹಾಲನ್ನು ತಂದು ನಮ್ಮ ಸಂಘಕ್ಕೆ ತಲುಪಿಸಿದರೆ ಒಳ್ಳೆಯ ಗುಣಮಟ್ಟ, ಒಳ್ಳೆಯ ಎಸ್ ಎನ್ ಎಫ್ ಫ್ಯಾಟು ಬರುತ್ತೆ. ಅದೇ ಥರ ನಮಗೆ ಸರ್ಕಾರದಿಂದ ಬರುವ ಸಹಾಯಧನ ಆಗಿರ್ಬೋದು, ಹಾಲಿನ ರೇಟ್ ಆಗಿರ್ಬೋದು, ಯಾವುದರಲ್ಲೂ ಕಡಿತ ಆಗಿದ್ರೆ ನಮ್ಗೆ ಸಿಗುತ್ತೆ. ಆವಾಗ ಎಲ್ಲ ರೈತರಿಗೂ ಸಮವಾಗಿ ಈ ಸರ್ಕಾರದಿಂದ ಬರುವ ಐದು ರೂಪಾಯಿ ಬಿಲ್ಲು ಎಲ್ಲನೂ ಬರುತ್ತೆ. ಒಬ್ಬರಿಬ್ಬರು ಅಕಸ್ಮಾತು ಹೆಚ್ಚು ಕಮ್ಮಿ ಮಾಡಿದ್ರೆ ಎಲ್ಲರಿಗೂ ನಷ್ಟ ಆಗುತ್ತೆ. ಅದನ್ನು ಒಬ್ಬರಿಬ್ಬರಿಂದ ನೂರು ಜನಕ್ಕೆ ತೊಂದರೆ ಆಗೋದು ತಪ್ಪಿಸ್ಬೇಕು ಅಂತಂದರೆ ಅವರು ಶ್ರದ್ಧೆಯಿಂದ ಹಾಲು ಕೊಟ್ಟು ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಟ್ಟರೆ ಎಲ್ಲ ಸಂಘಕ್ಕೂ ಅನುಕೂಲ ಆಗುತ್ತೆ.
ರೈತರಿಗೂ ಅನುಕೂಲ ಆಗುತ್ತೆ. ಇದನ್ನು ಮನದಟ್ಟು ಮಾಡಿಕೊಂಡು ನಾವು ನಮ್ಮ ಸಂಘವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಕೋರ್ಕೊಳ್ಳುತ್ತೇನೆ.
ಮಹಾಸಭೆಯ ಚಿಲಕಲನೇರ್ಪು ಉತ್ಪಾದಕ ಸಂಘ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ, ಹಾಗೆ ಮುಖ್ಯ ಅತಿಥಿಗಳಾದಂಥ ಅಶ್ವತ್ಥನಾರಾಯಣ ಬಾಬು ಮಾಜಿ ನಿರ್ದೇಶಕರು ಹಾಲು ಒಕ್ಕೂಟ ಕೋಲಾರ, ಹಾಗೆ ನಮ್ಮ ಚಿಂತಾಮಣಿ ತಾಲೂಕು ಡಿ ಎಂ ಆದಂಥ ಮಹೇಶ್ ಅವರೇ, ವೆಂಕಟಪ್ಪರವರೇ, ಹಾಗೆ ಸಂಘದ ಎಲ್ಲ ಸದಸ್ಯರೇ, ಎಲ್ಲಕ್ಕಿಂತ ಮುಖ್ಯವಾಗಿ ಹಾಲು ಉತ್ಪಾದಕರೇ, ಈ ದಿವಸ ಚಿಲಕನೇರ್ಪಲ್ಲಿ ಮೊದಲಿನಿಂದಲೂ ನಮ್ಮಲ್ಲಿ ಒಂದನೇ ಸ್ಥಾನ ಪಡ್ಕೊಂಡು ಬಂದಿದ್ದೀರಿ. ಹಾಲು ಗುಣಮಟ್ಟ ಆಗ್ಬೋದು, ಎಲ್ಲ ರೀತಿಯಲ್ಲೂ ಅದೇ ರೀತಿಯಾಗಿ ಇವತ್ತು ಅದೇ ನಡ್ಕೊಂಡು ಹೋಗ್ತಾ ಇದೆ. ಏನಂದರೆ ನಮ್ಮ ಹಾಲಿಗೆ ಸರಿಯಾದ ರೇಟ್ ಇನ್ನೂ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಒಂದು ಅನಿಸಿಕೆ. ನಾವು ಇಲ್ಲಿ ಟೊಮೆಟೊ ಬೆಳೆದಿವೆ ಹೋಯಿತು, ಎಲ್ಲ ಜನ ಈ ಚಿಲಕನೇರ್ಪಲ್ಲಿ ಇದ್ದಾರೆ ತುಂಬ ಜನ. ಈ ಹಾಲಿಗೆ ಆದಷ್ಟು ಏನೋ ಇನ್ನು ಹೊಸದಾಗಿ ನಮ್ಮದೊಂದು ಈಗ ಚಿಕ್ಕಬಳ್ಳಾಪುರ ಹೊಸದಾಗಿ ಈಗ ಈ ಇಪ್ಪತ್ತೈದು ಜಿ ಬಿ ಎಮ್ ಇದೆ. ಆದಮೇಲೆ ಇಲ್ಲಿ ಒಂದು ಆಡಳಿತ ನಡೆಸುವಂಥ ಒಂದು ಇದು ಬಂದಿದೆ. ನಮ್ಮ ಅಶ್ವತ್ಥ ಬಾಬುನೇ ಮುಂದಿನ ಅಲ್ಲಿ ಅಧ್ಯಕ್ಷರಾಗಬೇಕು ಅಂತ ಈ ಸಮಯದಲ್ಲಿ ಕೋರುತ್ತಾ ಕೋರುತ್ತಾ ಅವರು ಯಾಕೆ ಅಂದರೆ ಅವರು ಹುಲ್ವಾಡಿ, ಅವರು ಹಾಲು ಅಂದರೆ ರೈತರ ಒಬ್ಬ ಮಗನಾಗಿ ರೈತರ ಕಷ್ಟ ರೈತರ ಕಷ್ಟ ಏನು ಅಂತೆಲ್ಲ ಗೊತ್ತು. ಆದ್ರಿಂದ ಅವರಿಗೆ ಎಲ್ಲ ಮುಖಗಳಲ್ಲೂ ಎಲ್ಲ ಕೋಣೆಗಳಲ್ಲೂ ಎಲ್ಲೆಲ್ಲಿ ಏನೇನು ಮಾಡ್ಬೋದು, ರೈತರಿಗೆ ಯಾವ ಥರ ನಾವು ಅನುಕೂಲ ಮಾಡ್ಬೋದು ಅಂತ ಎಲ್ಲ ಪರಿಜ್ಞಾನ ಇರುವಂಥವ್ರು. ಅವರು ಇನ್ನೂ ಹೆಚ್ಚಿನ ಇದಕ್ಕೆ ನಮಗೆ ಪ್ರೋತ್ಸಾಹ ನೀಡಿ ರೈತರ ಬಗ್ಗೆ ಕಾಳಜಿ ವಹಿಸಿ ಈ ರೇಟ್ ಅದು ಪ್ರಮಾಣವಾಗಿ ಸಾಕಾಗ್ತಾ ಇಲ್ಲ ಇವ್ರ ಕಷ್ಟಕ್ಕೆ. ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ಆರು ಏಳು ಗಂಟೆಗೆಲ್ಲ ಹಸು ಹಾಲು ಕರ್ಕೊಂಡ್ಬಂದು ಅದಕ್ಕೆ ಹುಲ್ಲು, ಇವಾಗ ನಮ್ಮ ಚಿಲಕನೇರ್ಪಲ್ಲಿ ಕೆಲವರು ಹುಲ್ಲಿಲ್ಲ, ಎಲ್ಲೋ ಹೋಗಿ ನಾನು ನೋಡ್ತೀನಿ ಗಾಡಿಗಳಲ್ಲಿ ಹಾಕೊಂಡ್ ಬರ್ತಾರೆ, ಆ ಕಡೆ ಈ ಕಡೆ ದೇವ್ರ ಕಡೆಯಿಂದ ಈ ಕಡೆ ಏಂದ್ರ ಕಡೆಯಿಂದ ಹಾಕೊಂಡು ಬಂದು ಇವತ್ತು ಹಾಲನ್ನು ಹಸುವಿಗೆ ಹಾಕಿ ಹಾಲು ಕರೆದು ಮಾಡ್ತಾ ಮಾರಾಟ ಮಾಡ್ತಾ ಇದ್ದಾರೆ. ಈ ಒಂದು ಕಷ್ಟ ಎಲ್ಲ ತಿಳಿದು ರೈತರಿಗೆ ಸ್ವಲ್ಪ ಅನುಕೂಲ ಆಗಲಿ ಅಂತ ಮುಂದಿನ ದಿನಗಳಲ್ಲಿ ನಮ್ಮ ಆಸೆಗಳು ಈಡೇರಿಸ್ತೀರಾ ಅಂತ ನಾವು ಬಾಬುವನ್ನ ಕೇಳ್ಕೊಳ್ತಾ ನಾಲ್ಕು ಮಾತನಾಡೋ ಅವಕಾಶ ಎಲ್ರಿಗೂ ವಂದಿಸ್ತೇವೆ.
ಸಂಘ ಉಳ್ಸಕ್ಕೆ ನೀವು ಪ್ರಯತ್ನ ಮಾಡಿ. ಒಳ್ಳೆ ಗುಣಮಟ್ಟದ ಹಾಲನ್ನ ನಮ್ಮ ಒಕ್ಕೂಟದ ನಿರ್ದೇಶಕರು ನಮ್ಮ ಸಿ ಎನ್ ಬಿ ಮಂಜುನಾಥ್ ಅವರು ಹೇಳ್ದಂಗೆ ಗುಣಮಟ್ಟ ಬರಬೇಕು, ಹೆಚ್ಚಿನ ಬೋನಸ್ ಪಡಿಬೇಕು, ಒಳ್ಳೆಯ ಮಟ್ಟದಲ್ಲಿ ಹೆಸರು ಪಡಿಬೇಕು, ನೀವು ಚೆನ್ನಾಗಿರ್ಬೇಕು, ಸಂಘ ಸಂಘ ಚೆನ್ನಾಗಿರ್ಬೇಕಂದ್ರೆ ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಡಿ. ನಿಮ್ ಸಹಕಾರ ನಮ್ಮ ಸಹ ಸಂಘದಿಂದ ಯಾವಾಗಲೂ ನಿಮ್ ಸಹಕಾರ ಇರ್ತದೆ, ಯಾವುದ್ರಲ್ಲಿ ಕಮ್ಮಿ ಇಲ್ಲ. ಬೋನಸ್ ಆಗ್ಲಿ, ಫೀಡ್ ಆಗ್ಲಿ, ಹಾಲಿನ ಬಿಲ್ ಆಗ್ಲಿ, ಯಾವುದೇ ರೀತಿಯಲ್ಲಿ ಸಂಘ ಸಂಸ್ಥೆಯಿಂದ ಸಮಯಕ್ಕೆ ಕೊಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರ ಅನುಮತಿ ಮೇರೆಗೆ ಉಗಾದಿ ಹಬ್ಬಕ್ಕೆ ಒಂಬತ್ತನೇ ತಾರೀಕು ಬಿಲ್ ಮಾಡಿದ್ವಿ. ಅಧ್ಯಕ್ಷರ ಅನುಮತಿ ಮೇರೆಗೆ ಶ್ರೀರಾಮನವಮಿ ಹಬ್ಬಕ್ಕೆ ಹನ್ನೆರಡನೇ ತಾರೀಕು ಬಿಲ್ ಮಾಡಿದೆ. ಮೊನ್ನೆ ಮತ್ತೆ ಇಪ್ಪತ್ತೈದನೇ ತಾರೀಕು ಬೋನಸ್ಸು ಪ್ಲಸ್ ಬಿಲ್ಲನ್ನು ಕೂಡ ಅವರು ವಿಶೇಷವಾಗಿ ಕೊಡಬೇಕು ರೈತರಿಗೆ, ಇದು ಬಡ ಬಡ ಬಡದಂತ ಹಬ್ಬ ಅಂತ ಹೇಳಿದ್ರು. ಅವ್ರಿಗೆ ಒಂದೊಂದು ವಿಶೇಷವಾಗಿ ನಿಮ್ಮ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಉಪವಾಸ ಅವ್ರಿಗೆ ನಿಮ್ಮ ಪರವಾಗಿ, ನನ್ನ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾದ ವಿಶೇಷ ಅಭಿನಂದನೆ ಸಲ್ಲಿಸ್ತೀನಿ. ಯಾರಿಗೆ ಅಂದ್ರೆ ಉಪವ್ಯವಸ್ಥೆಗಾದ ಮಹೇಶ್ ಅವ್ರಿಗೆ. ಫೋನ್ ಮುಖಾಂತರ ಏನೇ ಕೆಲಸ ಇದ್ರು ಆ ಕೆಲಸ ನಿರ್ವಹಿಸ್ತಾರೆ. ಮತ್ತೆ ಬಂದು ಕೇಳಬೇಕು, ಮಾತಾಡ್ಬೇಕು, ಇಲ್ಲಿ ಬರ್ಬೇಕು ಅಂತಲ್ಲ, ಒಂದು ಯಶಸ್ವಿನಿ ಬಗ್ಗೆ ಆಗ್ಲಿ, ಇನ್ಶೂರೆನ್ಸ್ ಬಗ್ಗೆ ಆಗ್ಲಿ, ಏನೇ ಇದ್ರು ನಮ್ಮ ಉಪವಾಸ ಉಪವಾಸ ವಿಷಯ ಫೋನ್ ಮುಖಾಂತರ ಇರ್ತಾರೆ. ಇಷ್ಟೆಲ್ಲ ಮಾತಾಡಿದ್ದಕ್ಕೆ ನಿಮ್ಮೆಲ್ಲರ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಸಹ. ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡಿಕೊಂಡು ಹೋಗ್ಬೇಕು ಅಂತ ನನ್ನ ವಿನಂತಿ.
ಸೆವೆನ್ ಸಪ್ಲೈ ಕೊಡಬೇಕು. ನಾವೇ ತಗೋಬೇಕಂದ್ರೆ ಎಂಟ್ನೂರು ಚಿಲ್ಲರೆ ಆಗುತ್ತೆ.
ಅಲ್ಲ, ನಮ್ ಕೊಡ್ತಕ್ಕ ನಾವು ಕೊಡ್ತಕ್ಕ ಒಂದ್ A B S M N ಹೊಸದಾಗಿ ಬರ್ತಾ ಇದೆ, ಅದನ್ನು ಅನುಕೂಲ ಮಾಡೋಕೆ ನಿಮ್ ಕಡೆಯಿಂದ ನೀವು ಕೇಳ್ತಾ ಇದ್ದೀರಾ ಅಷ್ಟೇ ತಾನೆ?
ಸಬ್ಸಿಡಿ ಹೌದೌದು.
ಆ ಸಮಸ್ಯೆ ನಾನು ಸರ್
ಅಲ್ಲಿ ಹೇಳ್ತೀನಿ ಇದೆ ಸರ್, ಹೇಳ್ತೀನಿ.
ಮತ್ತೆ ಇನ್ನೊಂದು, ನಾವು ಸೆವೆನ್ ಕೊಡಕ್ಕೆ ಇಲ್ಲಿ ನಮ್ಮ ಡೈರಿ ಕಡೆಯಿಂದ ಯಾರು ಬರಲ್ಲ. ಯಾರು ಸುಮಾರು ನಾಲ್ಕೈದು ವರ್ಷದಿಂದ ಇದೇ ಮೀಟಿಂಗ್ ಎಲ್ಲ ನಾನೇ ಕೇಳಿದ್ದೀನಿ. ನಮ್ಮ ಸಾಹೇಬ್ರೆ ಹೇಳಿದಿರಿ ಕೊಡ್ತಾರೆ ಇನ್ಮೇಲೆ ಅಂತ ಹೇಳಿದ್ದೀರಿ. ನಾಲ್ಕೈದು ವರ್ಷದಿಂದ ಕೇಳ್ತಾ ಇದ್ದೀನಿ, ಯಾರು ಇಲ್ಲ.
ಯಾರು ಇಲ್ಲ ಅಂದ್ರೆ ಅದು ಅರ್ಥ ಆಗ್ತಾ ಇಲ್ಲ, ಯಾರು ಬರ್ತಾ ಇಲ್ವಾ?
ಅದು ಯಾರು ಇಲ್ಲ ಅಂದ್ರೆ ನಮ್ಗೆ ಸೆವೆನ್ ಕೊಡಕ್ಕೆ ನಮ್ ಡೈರಿ ಕಡೆಯಿಂದ ಫೋನ್ ಮಾಡಿದ್ರು ಬರಲ್ಲ, ಇಲ್ಲಿ ಬಂದ್ರು ಬರಲ್ಲ.
ಹಾ, ಅದೇನು ಪಾಯಿಂಟ್
ಬೇರೆಯವ್ರ ಹತ್ರ ಮನೆಗೆ ಹೋಗ್ಬೇಕಂದ್ರೆ ನಮ್ಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಹಸುಗಳು ಅಲ್ಲಿಂದ ಕರ್ಕೊಂಡ್ ಬರಕ್ ಆಗೋದಿಲ್ಲ. ಊರಲ್ಲಿ ಕರ್ಕೊಂಡ್ ಬರ್ಬೇಕಾದ್ರೆ ಪಕ್ಕದಲ್ಲಿ ಯಾರನ್ನ ಹೆಚ್ಚು ಕಮ್ಮಿ ಆದ್ರೆ ತೊಂದರೆ ಆಗುತ್ತೆ ಅವಾಗ.
ಆಯ್ತು, ಅದು ಡಿ ಎಂ ಅವ್ರು ಹೇಳ್ತಾರೆ.
ಅಣ್ಣ ಹೇಳ್ತಾರೆ, ಡಿ ಎಂ ಎಲ್ಲ ಹೇಳ್ತಾರೆ.
ನನಗೆ ಹೇಳೋದಲ್ಲ, ಸಮಸ್ಯೆ ಪರಿಷ್ಕಾರ ಆಗ್ಬೇಕು. ಎರಡ್ ಮೂರು ವರ್ಷದಿಂದ ನಾನೇ ಕೇಳ್ತಾ ಇದ್ದೀನಿ.
ಆಯ್ತು, ಯಾಕೆ ಬರ್ತಾ ಇಲ್ವಾ ಅಪ್ಪ ಚೌಡಳ್ಳಿಲ್ಲ?
ಇಲ್ಲ ಸರ್, ಇಲ್ಲ ಸರ್, ಯಾರು ಇಲ್ಲ ಸರ್.
ಮನೆ ಹತ್ರ ಬರ್ತಾ ಇಲ್ವಾ?
ನಮ್ಗೆ ಬಾವಿತ್ರ ಕರ್ಕೊಂಡ್ ಬರ್ಬೇಕು.
ಸರಿ, ಮಲ್ಲ.
ಅಣ್ಣ ಅದು ಕ್ಲಿಯರ್.
ఇరవై మంది ఉండేది. నాన్ మెంబర్లే హిందవులు అని చెప్పు, షేర్ కావాలని నీ అభిప్రాయము, అది కావచ్చు.
ಹಲೋ, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ನೀವು ಮಾತಾಡಿದ್ರಲ್ಲ, ಉತ್ತರ ಹೇಳ್ತೀನಿ. ಈಗ ನಾನ್ ಮೆಂಬರ್ಸ್ಗೆ ಶೇರ್ ಕೊಡಕ್ ಬರಲ್ಲ. ಒಂದು, ನೀವು ಹಸು ಕಟ್ಟಿ ಹಾಲು ಹಾಕಿ ಆರು ತಿಂಗಳು ಹಾಲು ಹಾಕಿ ನಿಮ್ಗೆ ಶೇರ್ ಕೊಡ್ತೀವಿ.
ಇವ್ರ ಪ್ರಶ್ನೆ ಏನಂದ್ರೆ, ನನ್ನ ನನ್ನಲ್ಲಿ ಎರಡ್ ಮೂರು ಸಲ ಕೇಳಿದ್ದಾರೆ, ಎರಡ್ ಮೂರು ವರ್ಷದಿಂದ ನಾನು ಹಾಲು ಹಾಕ್ತಾ ಇದ್ದೀನಿ, ನನಗೆ ಸದಾ ನಾನು ಹಾಲು ಹಾಕ್ತಾ ಇದ್ದೀನಿ, ಸದಸ್ಯತ್ವ ಕೊಡಿಸ್ಬೇಕು ಅಂದ್ರು. ನನಗೆ ಪವರ್ ಇಲ್ಲ, ಜಿ ಬಿ ಎಂ ಎಲ್ ಇಟ್ಟು ಅದನ್ನು ಹೇಳ್ತೀವಿ ಅಂತ ಹೇಳಿದ್ದೀನಿ. ಆ ಮಾತನ್ನು ಕೇಳ್ತಾ ಇದ್ದಾರೆ.
ಒಂದು ಇದ್ಕೊಳ್ಳಿ, ಮುಂದೆ ಆಡಳಿತ ಮಂಡಳಿ ಸಭೆ ಕರಿತೀವಿ, ಆವತ್ತು ಬೇಕಾದ್ರೆ ನಿಮ್ ಶೇರ್ ಅಪ್ರೂವ್ ಮಾಡ್ಕೊಡ್ತೀವಿ. ಹ್ಮ್.